ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಇವತ್ತು ನಾವಿರುವಂತದ್ದು ಆ ಬಹುಮಾನ್ಯರಾದ ಹೈದರ್ದಾರಿ ಮುಸ್ತಾದರ ನೇತೃತ್ವದಲ್ಲಿ ಕಾರ್ಯಾಚರಿಸುತ್ತಿರುವ ರಿಯಾಜುಲ್ ಜನ ಸುನ್ನಿ ಮಕ್ತಬ್ navalagunda ಇದರ ಅಧೀನದಲ್ಲಿರುವ ಮದನಿ ಮದ್ರಸಾ ಅಣ್ಣಿಗೇರಿಯಲ್ಲಾಗಿದೆ. ಮಕ್ಕಳೆಲ್ಲರೂ ಬಹಳ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಕ್ವಿಜ್ ಕಾಂಪಿಟಿಷನ್ ಕಾರ್ಯಕ್ರಮ ಇವತ್ತು ನಡೀಲಿಕ್ಕೆ ಹೋಗ್ತಾ ಇದೆ. ಯಾವ ರೀತಿ ಯಾವ ಮಕ್ಕಳು ಯಾವ ಆನ್ಸರ್ ಹೇಳ್ತಾರೆ, ಯಾವ ರೀತಿಯಲ್ಲಿ ಇಲ್ಲಿ ದೀನಿ ಚೈತನ್ಯವನ್ನು ಕಂಡಿದೆ ಎಂಬ ಒಂದು ಪ್ರಶ್ನೆಗೆ ಉತ್ತರ ಕೆಲವೇ ನಿಮಿಷಗಳಲ್ಲಿ ನಿಮ್ಮ ಮುಂದೆ ಬರಲಿಕ್ಕಿದೆ. ಇನ್ಶಾಲ್ಲ, ಸ್ಟೇ ಟ್ಯೂನ್ಡ್. ಹೌದು, ಕ್ವಶನ್ ಫಸ್ಟ್ ನಿಮಗೆ ಕೇಳ್ತೀವಿ. ಓಕೆ, ಹುಡುಗರಿಗೆ ಫಸ್ಟ್ ಕೇಳ್ತೀವಿ. ನೀವು ಆನ್ಸರ್ ಹೇಳಲಿಲ್ಲ ಅಂದ್ರೆ ಪಾಸ್ ಆಗುತ್ತೆ ಇವರಿಗೆ. ಹುಡುಗಿಯರು ಸಹ ಆನ್ಸರ್ ಹೇಳಲಿಲ್ಲ ಅಂದ್ರೆ ನಿಮಗೆ ಪಾಸ್ ಆಗುತ್ತೆ. ಹಾಗೆ ಗೊತ್ತಾಯ್ತಲ್ಲ? ಓಕೆ, ಆದ್ರೆ ಈಗ ಫಸ್ಟ್ ಕ್ವಶನ್, ಪರಿಶುದ್ಧ ಕುರ್ಆನ್, ಕುರ್ಆನ್ ಮಾಲನು ಸಬ್ಕೋ, ಪರಿಶುದ್ಧ ಕುರ್ಆನ್ ನಲ್ಲಿ ಅತಿ ದೊಡ್ಡ ಸೂರ ಯಾವುದು? ಅತಿ ದೊಡ್ಡ ಸೂರ ಯಾವುದು? ಯಾರಿಗಾದ್ರೂ ಗೊತ್ತಿದ್ರೆ ಏನ್ ಮಾಡ್ಬೇಕು? ಹಾತ್ ಉಠನೇಕ. ಓಕೆ, ಇನ್ಶಾಲ್ಲ. ಹಾ, ಕೈ ಎತ್ತಿ, ಯಾರಿಗೆ ಗೊತ್ತಿದೆ? ಹಾ, ಪರಿಶುದ್ಧ ಕುರ್ಆನ್ ನಲ್ಲಿ ಅತಿ ದೊಡ್ಡ ಸೂರ ಯಾವುದು? ಕೋಯಿ ಹೇ ಬೋಲ್ನೆಗ? ಉದರ್ ಸೆ ಬೋಲೋ ತೋ ಮಾರ್ ಕಾಟೇಗ. ಹಾ,
ಸೂರ್ಯ ಬಕ್ರ.
ಸೂರೆ ಬಕ್ಕರ. ಮಾಶಾ ಅಲ್ಲಾಹ್, ಮಾಶಾ ಅಲ್ಲಾಹ್ ಬೋಲೋ. ಹಾ, ಏಕ್ ಪಾಯಿಂಟ್ ಗಯಾ. ಹುಡುಗಿಯರಿಗೆ ಒನ್ ಮಾರ್ಕ್. ಓಕೆ, ಈಗ ಕ್ವಶನ್ ಯಾರಿಗೆ? ಮತ್ತೆ ಅವರಿಗೆ, ಕಾರಣ ಇದು ಪಾಸ್ ಆಗಿ ಹೋದದಲ್ವಾ? ಓಕೆ, ಇನ್ನು ಇನ್ನು ನೈನ್ ಕ್ವಶನ್ ಬಾಕಿ ಉಂಟು. ಯಾವ ಪ್ರವಾದಿಯ ಹೆಸರು ಪರಿಶುದ್ಧ ಕುರ್ಆನ್ ನಲ್ಲಿ ಅತಿ ಹೆಚ್ಚು ಬಾರಿ ಬಂದಿದೆ? ಓಕೆ, ಯಾವ ನಬಿಯ ಹೆಸರು ಪರಿಶುದ್ಧ ಕುರ್ಆನ್ ನಲ್ಲಿ ಅತಿ ಹೆಚ್ಚು ಬಾರಿ ಬಂದಿದೆ? Okay, pass. ಯಾರಿಗೆ ಗೊತ್ತಿಲ್ಲ? ಯಾವ್ದಾದ್ರು ನಬಿಯ ಪ್ರವಾದಿಯ ಹೆಸರು ಹೇಳಿ. ಹಜರತ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ is wrong. Okay, Musa Nabi ಅಲೈಹಿಸ್ಸಲಾಂ. ಕೊನೆ ಮೂಸಾ ನಬಿ ಅಲೈಹಿಸ್ಸಲಾಂ ಇವರ ಹೆಸರು ಪರಿಶುದ್ಧ ಕುರ್ಆನ್ ಅತಿ ಹೆಚ್ಚು ಬಾರಿ ಬಂದಿದೆ. ಈಗ ಯಾರಿಗೆ ಕ್ವಶನ್? ನಿಮಗೆ. ಓಕೆ, ಕುರ್ಆನ್ ನಲ್ಲಿ ಟೋಟಲ್ how many, ಎಷ್ಟು ಸೂರಗಳಿವೆ? ಎಷ್ಟು ಸೂರಗಳಿವೆ? ಫಾತಿಹಾ, ಕುಲ್ಲಲ್ಲಾಹು, ಕುಲ್ ಅಊಜು ಬಿರಬ್ಬಿಲ್ ಫಲಕ್ ಸೇರಿದಂತೆ ಟೋಟಲ್ ಕುರ್ಆನ್ ಅಲ್ಲಿ ಎಷ್ಟು ಸೂರಗಳಿವೆ? Any one can answer?
ಐದು.
ಐದು. ಐದು ನಾನೀಗ್ಲೇ ಹೇಳಿದೆ, ಅಷ್ಟೇ ಇರುದಾ ಸೂರ ಕುರ್ಆನ್ ಅಲ್ಲಿ? ಮೂವತ್ತು ಜುಜು ಇಲ್ವಾ? ಒನ್ ಹಂಡ್ರೆಡ್ ನೋ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತು. ಹಾ,
One fourteen.
One fourteen. ಮಾಶಾ ಅಲ್ಲಾ. ಕ್ಯಾ ನಾಮ್ ತುಮಾರ?
ಮಿನಾಜ್.
ಹಾ, ಮಿನಾಜ್.
ಮಿನಾಜ್.
ಮಾಶಾ ಅಲ್ಲಾ, ಒಳ್ಳೆ ರೀತಿಯಲ್ಲಿ ಆನ್ಸರ್ ಮಾಡ್ತಾ ಇದ್ದಾರೆ. ಎಷ್ಟೇ? ನೂರ ಹದ್ನಾಲ್ಕು. ಪಾಸ್.
ಪಂದ್ರ is wrong answer. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹಿಜ್ರಾ ಹೋಗುವಾಗ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ವಯಸ್ಸು ಐವತ್ತ ಮೂರು, ಐವತ್ತ ಐವತ್ ಮೂರನೇ ವಯಸ್ಸಿನಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಲ್ಲಿಗೆ ಹೋಗ್ತಾರೆ? ಹಿಜ್ರಾ ಹೋಗ್ತಾರೆ. ಲಾಸ್ಟ್ ಫೋರ್ ಕ್ವಶನ್ ಬಾಕಿ. ಓಕೆ, ನಾಲ್ಕು ಕ್ವಶನ್. ಇದ್ರಲ್ಲಿ ನಾಲ್ಕಲ್ಲಿ ನಾಲ್ಕು ನೀವು ಹೇಳಿದ್ರೆ ಮಾತ್ರ ನೀವು ವಿನ್ ಆಗ್ತೀರಿ. ಕಾರಣ ಇಲ್ಲಿ ಮೂರು ಆಲ್ರೆಡಿ ಇಲ್ಲಿ ಆನ್ಸರ್ ಸರಿ ನೀಡಿ ಕೊಟ್ಟಾಗಿದೆ. ಎಷ್ಟನೇ ವಯಸ್ಸಿನಲ್ಲಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮರಣ ಹೊಂದಿದ್ರು?
ಐವತ್ತೈದು.
ಐವತ್ತ ಐದು is wrong answer. ಯಾರಾದ್ರೂ ಹೇಳ್ತೀರಾ?
ಅರವತ್ತೈದು.
ಟೈಮ್ ಇಲ್ಲ. ಎಷ್ಟು?
ಅರವತ್ತೈದು.
ಅರವತ್ತ ಐದು ಇಲ್ಲ, ಅರವತ್ತ ಐದು ಹೇಳಿದ್ರು. Seventy no, wrong answer. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮರಣ ಹೊಂದುವಾಗ ಅರವತ್ತ ಮೂರು ವಯಸ್ಸಾಗಿತ್ತು. ಎಷ್ಟು ವಯಸ್ಸು?
ಅರವತ್ತ ಮೂರು.
ಅರವತ್ತ ಮೂರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಬರ್ ಶರೀಫ್ ಎಲ್ಲಿದೆ?
ಅನ್ವಾರೆ ಮದೀನಾ.
ಮಾಷಾ ಅಲ್ಲಾ, ಕಹಾ ನೂರೇ ಅನ್ನುವರ ಮದಿ ಮದೀನಾ ಮುನವರದಲ್ಲಿದೆ. ಎಲ್ಲಿದೆ? ಮದೀನಾದಲ್ಲಿದೆ. ಎರಡು ಕ್ವಶನ್ ಅಲ್ಲಿ ಯಾರೇ ಆನ್ಸರ್ ಹೇಳ್ತಾರೆ ಅಂತ ನೋಡುವ. ಓಕೆ, ನಿಮಗೆ ಲೋಕದಲ್ಲಿ ಪ್ರಥಮ ಮನುಷ್ಯ, ಆದ್ಯ ಮನುಷ್ಯ ಅಥವಾ ಪ್ರಥಮ ಪ್ರವಾದಿಯೂ ಅವರೇ, ಪ್ರಥಮ ಮನುಷ್ಯರು ಅವರೇ. ಅವರ ಹೆಸರೇನು?
ಆದಮ.
ಆದಮ್ ನಬಿ ಅಲೈಹಿಸ್ಸಲಾಂ. ಮಾಷಾ ಅಲ್ಲಾ, ಯಾರು? ಆದಮ್ ನಬಿ ಅಲೈಹಿಸ್ಸಲಾಂ. ವೆರಿ ಈಸಿ ಅಲ್ವಾ? ನಾಲ್ಕು ಆನ್ಸರ್ ಹೇಳಿದ್ಲು ನೋಡಿ, ಮಾಷಾ ಅಲ್ಲಾ. ಈಗ ಫೈನಲ್ ಕ್ವಶನ್ ನಿಮಗೆ ವೆರಿ ಈಸಿ ಕೇಳ್ತೇನೆ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮಗಳಾದ ಫಾತಿಮಾ ಬೀಬಿ ರಲಿಯಲ್ಲಾಹು ಅನ್ಹಾ ಕೇಳಿದ್ರಾ? ಬೇಟಿಗೆ ನಾಮ್ ಕ್ಯಾ ಹೈ? ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬೇಟಿಗೆ ನಾಮ್ ಬೀಬಿ ಫಾತಿಮಾ. ಫಾತಿಮಾ ಬೀಬಿ ಅವರ ಪತಿಯ ಹೆಸರೇನು? ಗಂಡನ ಹೆಸರು, ಪತಿ ಗಂಡನ ಹೆಸರು ಯಾರಿಗಾದ್ರು ಹೇಳ್ತೀರಾ? ಪಾಸ್. ಹಾ, ಅಲಿ ರಲಿಯಲ್ಲಾಹು ಅನ್ಹು. ಮಾಷಾ ಅಲ್ಲಾ, ಕೋನ್ ಹೈ? ಅಲಿ ರಲಿಯಲ್ಲಾಹು ಅನ್ಹು. ಪಾಂಚ್ ಪಾಯಿಂಟ್, ಮಾಷಾ ಅಲ್ಲಾ. ಕೌನ್ ಜೀತ್ ಗಯೇ?